Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ರತಿ ವಾರದಂತೆ ಈ ವಾರವೂ ಕೂಡ ಹೊಸ ಹೊಸ ಚಲನಚಿತ್ರಗಳು ತೆರೆಗೆ ಬಂದಿವೆ. ಅವೆಲ್ಲ ಚಲನಚಿತ್ರಗಳಿಗೆ ಆಲ್ the best ಹೇಳ್ತಾ ಮೊದಲನೇದಾಗಿ ನೋಡೋಣ ಕೆರೆಬೇಟೆ, ಎರಡನೇದಾಗಿ ಸೋಮು ಸೌಂಡ್ ಇಂಜಿನಿಯರ್, ಮೂರನೇದಾಗಿ ಫೋಟೋ, ನಾಲ್ಕನೆಯದಾಗಿ ಚೌಚೌಬಾತ್, ಐದನೆಯದಾಗಿ ಮೆಹಬೂಬಾ, ಆರನೆಯದಾಗಿ ಹೈಡ್ ಆ್ಯಂಡ್ ಸಿಕ್ ಮತ್ತು ಏಳನೆಯದಾಗಿ ರೀ ರಿಲೀಸ್ ಆಗಿರ್ತಕ್ಕಂಥ ಜಾಕಿ ಚಿತ್ರ. ಇವೆಲ್ಲ ಚಲನಚಿತ್ರಗಳು ಥಿಯೇಟರ್ನಲ್ಲಿ ಬಹು ಯಶಸ್ಸನ್ನು ಕಾಣ್ತವೆ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕಾಣಲಿ. ಇವೆಲ್ಲ ಚಲನಚಿತ್ರಗಳನ್ನು ಒನ್ ಬೈ ಒನ್ ನೋಡಿ ಕನ್ನಡ ಪ್ರೇಕ್ಷಕರಾಗಿ ಕನ್ನಡ ಚಲನಚಿತ್ರಗಳನ್ನು ಬೆಳೆಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಬಾಯ್.